Hi friends, welcome back to G K Kitchen YouTube channel. ನಾನಿವತ್ತು ಇನ್ಸ್ಟೆಂಟ್ ಆಗಿ ಮನೆಯಲ್ಲೇ ಸೂಪರ್ ಆಗಿರೋ ಒಂದು ಸ್ವೀಟ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದಕ್ಕೆ ಜಾಸ್ತಿ ಏನು ಸಾಮಾನು ಬೇಕಾಗಿಲ್ಲ, ಮನೇಲಿರೋ ಸಾಮಾನುಗಳನ್ನೇ ಉಪಯೋಗಿಸ್ಕೊಂಡು ನಾವು ಮಾಡ್ಬೋದು. ಹೊರಗಿನಿಂದ ಏನು ತರೋ ಅಂಥದ್ದು ಏನಿಲ್ಲ. ನೋಡಿ, ಕೊಬ್ಬರಿನ ನಾನು ಮೇಲ್ಗಡೆ ಇರೋ ಸಿಪ್ಪೆನ, ಮನೇಲಿ ಇರೋ ಕೊಬ್ಬರಿ ಒಣಗಿರುತ್ತಲ್ವ, ಮೇಲ್ಗಡೆ ಇರೋ ಸಿಪ್ಪೆನೆಲ್ಲ ಕಪ್ಪಗಿರೋದೆಲ್ಲ ತೆಗೆದು ತುರಿದು ಇದನ್ನ ಪೌಡ್ರ್ ಮಾಡ್ಕೊಂಡಿದ್ದೀನಿ ಮಿಕ್ಸಿಲೆ. ನಿಮ್ಗೆ ಏನಾರು ಅಷ್ಟು ಟೈಮ್ ಇಲ್ಲ ಅಂದ್ರೆ ನೀವು ಪ್ಯಾಕೆಟ್ ಕೂಡ ತಂದು ಹಾಕೋಬೋದು. ಸ್ವಲ್ಪ ಸಕ್ಕರೆನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತೆ ಇದು ಕಲರ್ಫುಲ್ ಆಗಿ ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ ಟೂಟಿ ಫ್ರೂಟಿ ಒಂದು ಸ್ಪೂನ್ ಅಷ್ಟು ತಗೊಂಡಿದ್ದೀನಿ. ಸ್ವಲ್ಪ ಏಲಕ್ಕಿ ಪುಡಿ ಮತ್ತೆ ಹಾಲ್ ಪೌಡ್ರ್ ತಗೊಂಡಿದ್ದೀನಿ. ನೀವು ಯಾವುದೇ ಹಾಲ್ ಪೌಡ್ರ್ ತಗೋಬೋದು, ಇಂಥದ್ದೇ ಅಂತ ಏನಿಲ್ಲ. ಇವಾಗ ಸಿಂಪಲ್ ಆಗಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಇವಾಗ ಒಂದು ಪ್ಲೇಟ್ ತಗೊಂಡಿದ್ದೀನಿ, ಅಥವಾ ನೀವು ಬಟ್ಲು ಕೂಡ ತಗೋಬೋದು. ನಾನು ಮಿಕ್ಸ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ ಇದು ತಗೊಂಡಿದ್ದೀನಿ. ಒಂದು ಕಪ್ಪು ನಾವು ಯಾವ್ದ್ರಲ್ಲಿ ಕೊಬ್ಬರಿ ತುರಿ ತಗೊಳ್ತೀವೋ ಅದೇ ಕಪ್ಪಲ್ಲಿ ಇವಾಗ ಒಂದು ಕಪ್ ಅಷ್ಟು ನಾವು ಹಾಲಿನ ಪುಡಿ ತಗೋಬೇಕು. ನೋಡಿದ್ದೀನಿ, ನಾನು ಹತ್ತು ರೂಪಾಯಿ ಪ್ಯಾಕೆಟು ತಗೊಂಡಿದ್ದೀನಿ. ಇದಕ್ಕೆ ಕರೆಕ್ಟಾಗಿ ಒಂದು ಕಪ್ಪು ಬರೋಷ್ಟು ಮೂರು ಪ್ಯಾಕೆಟ್ ಆಗುತ್ತೆ. ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಇವಾಗ ಕೊಬ್ಬರಿ ತುರಿ ಹಾಕೊಂಡ್ಮೇಲೆ ಹಾಲು ಪೌಡ್ರು ಹಾಕೊಳ್ತಾ ಇದ್ದೀನಿ. ಕರೆಕ್ಟಾಗಿ ನೀವು ಮೆಷರ್ ಮಾಡ್ಕೊಂಡ್ರೆ ತುಂಬಾನೇ ಚೆನ್ನಾಗಿ ಬರುತ್ತೆ ಸ್ವೀಟು. ಆಮೇಲೆ ನಮಗೆ ಸಕ್ಕರೆ ನಾವು ಎಷ್ಟು ಸ್ವೀಟು ಇಷ್ಟಪಡ್ತೀವಿ ಅಷ್ಟು. ಇವಾಗ ನೋಡಿ, ನಾನು ಪೌಡ್ರು ಸಕ್ಕರೆ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಸ್ಪೂನ್ ಅಷ್ಟು, ಸ್ವಲ್ಪ ಕಡಿಮೆ ಬೇಕಾದ್ರೂ ನೀವು ಹಾಕೋಬೋದು. ಆಮೇಲೆ ಸ್ವಲ್ಪ ಏಲಕ್ಕಿ ಪುಡಿ. ಆಮೇಲೆ ನೋಡಿ, ಇವಾಗ ಎಲ್ಲನೂ ಒಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಫಸ್ಟು ಸಕ್ಕರೆ ಪುಡಿ ಮತ್ತು ಹಾಲಿನ ಪೌಡ್ರು, ಕೊಬ್ಬರಿ ತುರಿ, ಏಲಕ್ಕಿ ಪುಡಿ. ಇವಾಗ ನೋಡಿ, ಮಿಕ್ಸ್ ಎಲ್ಲ ಮಾಡಿದ್ಮೇಲೆ ಇವಾಗ ನಾನು ಟೂಟಿ ಫ್ರೂಟಿ ತೊಗೊಂಡಿದ್ದೀನಲ್ಲ, ಅದನ್ನು ಕೂಡ ಹಾಕೊಳ್ತಾ ಇದ್ದೀನಿ. ಇದ್ರೆ ಹಾಕೊಳ್ಳಿ, ಇಲ್ಲ ಅಂದ್ರೆ ನೀವು ಡ್ರೈ ಪೌಡ್ರ್ ಬರುತ್ತೆ ನೋಡ್ರಿ, ದ್ರಾಕ್ಷಿ ಗೋಡಂಬಿ ಇದೆಲ್ಲ, ಅದನ್ನು ಕೂಡ ಹಾಕೋಬಹುದು. ನೋಡಿ, ಒಟ್ಟಿಗೆ ಹಾಲು ಹಾಕೊಳಕ್ ಹೋಗ್ಬಾರ್ದು. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಮಿಕ್ಸ್ ಮಾಡ್ತಾ ಬರಬೇಕು, ಇಲ್ಲಾಂದ್ರೆ ತುಂಬಾನೇ ತೆಳು ಹೋಗ್ಬಿಡುತ್ತೆ, ಸ್ವೀಟು ಚೆನ್ನಾಗಿ ಬರೋದಿಲ್ಲ. ಆಮೇಲೆ ಕೊಬ್ಬರಿ ತುರಿ ಹಾಕಿರೋದ್ರಿಂದ ನಾವು ತುಂಬಾನೇ ದಿವಸ ಇಟ್ಕೊಂಡು ಇದು ತಿನ್ನೋದಕ್ಕಾಗೋದಿಲ್ಲ. ಅವಾಗಿಂದ ಅವಾಗೆ ತಿಂದ್ರೆ ಫ್ರೆಶ್ ಆಗಿ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಪೂರ್ತಿ ಅಷ್ಟೇ ಸ್ವಲ್ಪನೇ ಹಾಲು ಇಳಿಸಿದ್ದು ಇದಕ್ಕೆ. ಇವಾಗ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಪ್ರೆಸ್ ಮಾಡಿ ಮಾಡಿ ಮಿಕ್ಸ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ಮಾಡಿದ್ಮೇಲೆ ಈ ತರ ನಾವು ಸ್ವಲ್ಪ ಉದ್ದಕ್ಕೆ ಉಂಡೆ ತರ ಮಾಡ್ಕೊಳ್ಳೋಣ. ನೋಡಿ, ಈ ತರ ಮಾಡಿದ್ಮೇಲೆ ನಿಮ್ಮ ಮನೇಲಿ ಕವರ್ ಆಗ್ಲಿ ಅಥವಾ ಯಾವ್ದಾದ್ರು ಬಟರ್ ಪೇಪರ್ ಬರುತ್ತೆ ನೋಡಿ ಈ ತರ. ಇದು ನಾನು ಅಂಗಡಿಲಿ ಬ ಏನ್ ತರ್ಲಿಲ್ಲ, ಬಟ್ಟೆಗಳಲ್ಲಿ ಬಂದಿರುತ್ತೆ, ಅದನ್ನ ಕೂಡ ನಾವು ಎತ್ತಿಟ್ಕೊಂಡ್ರೆ ಈ ತರ ಯಾವ್ದಕ್ಕಾದ್ರೂ ರೆಸಿಪಿಗೆ ಯೂಸ್ ಆಗುತ್ತೆ. ಇವಾಗ ಇದಕ್ಕೆ ನಾನು ನೋಡಿ ಈ ತರ ಸ್ವಲ್ಪ ರಫ್ ಆಗಿರೋದನ್ನ ಕೆಳಗಡೆ ಹಾಕೊಂಡು ನೈಸ್ ಆಗಿರೋದ್ರ ಮೇಲೆ ಹಾಕೋಬೇಕು. ಸ್ವಲ್ಪ ನಮ್ಗೆ ಕಟಿಂಗ್ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ. ಇದಕ್ಕೆ ನಿಧಾನವಾಗಿ ಈ ತರ ರೋಲ್ ಮಾಡ್ಬಿಡೋಣ. ರೋಲ್ ಮಾಡಿ ಬೇಕಾದ್ರೆ ನೀವು ಚೆನ್ನಾಗಿ ಅದು ಸ್ವಲ್ಪ ಶೇಪ್ ಬರ್ಬೇಕಂದ್ರೆ ಒಂದ್ ಐದು ನಿಮಿಷ ಫ್ರಿಜ್ಜಲ್ಲಿ ಇಟ್ಟು ಕಟ್ ಮಾಡ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಇದನ್ನ ನಾನು ಒಂದ್ ಐದು ನಿಮಿಷ ಫ್ರಿಜ್ಜಲ್ಲಿ ಇಡ್ತೀನಿ. ಇವಾಗ ನೋಡಿ, ಒಂದ್ ಐದರಿಂದ ಹತ್ತು ನಿಮಿಷ ಇಟ್ಟರೆ ಸಾಕು ಫ್ರಿಜ್ಜಲ್ಲಿ. ಇವಾಗ ಇದನ್ನ ಪೇಪರ್ನ ತೆಗೆದ್ಬಿಡೋಣ.
ನೋಡಿ, ಆಮೇಲೆ ಸ್ವಲ್ಪ ಶೇಪ್ ಬರಬೇಕಂತ ಸ್ವಲ್ಪ ಇದನ್ನ ನಾವು ಈ ಥರ ಉಂಡೆ ಥರ ಮಾಡ್ಕೋಬೇಕು. ಇಲ್ಲಾಂದ್ರೆ ಶೇಪ್ ಚೆನ್ನಾಗಿ ಬರೋದಿಲ್ಲ, ತಿನ್ನೋಕ್ಕೂ ಚೆನ್ನಾಗಿರಲ್ಲ. ನೋಡಿ, ಇವಾಗ ಈ ಥರ ಮಾಡಿದ್ಮೇಲೆ ನಮಗೆ ಯಾವ ಡಿಸೈನ್ ಬೇಕೋ ರೌಂಡಾಗಿ ನಾವು ಕಟ್ ಮಾಡ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಮೆತ್ತಗೆ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಮಾಡ್ಕೋಬೋದು. ಇವಾಗ ನೋಡಿ, ಇದನ್ನು ತುಂಬ ತೆಳ್ಳಗೆ ಮೆತ್ತಗೆ ಕಟ್ ಮಾಡ್ಕೋಬೇಕು. ತುಂಬಾ ಸಾಫ್ಟ್ ಇರುತ್ತಲ್ವ, ಅದಕ್ಕೋಸ್ಕರ ಅಷ್ಟೇ ಕಟ್ ಮಾಡಿ ಕಟ್ ಮಾಡಿ ಈ ಥರ ಇಟ್ಕೊಳ್ಳೋಣ. ನೋಡಿ, ಒಂದು ಸ್ವಲ್ಪ ರೌಂಡ್ ಕಟ್ ಮಾಡಿದ್ದೀನಿ. ಮತ್ತು ಇನ್ನೂ ಸ್ವಲ್ಪ ಸ್ವಲ್ಪ ಏನೇನು ಮಾಡಿದ್ದೀನಿ ಅಂದರೆ, ನಾನೇ ರೌಂಡಲ್ಲಿ ಕೈಯಲ್ಲಿ ಶೇಪ್ ಮಾಡಿಕೊಂಡು ಇಟ್ಕೊಳ್ಳೋಣ, ಅವಾಗ ಚೆನ್ನಾಗಿರುತ್ತೆ. ಚಿಕ್ಕ ಚಿಕ್ಕದಾಗಿ ಪುಟ್ ಪುಟ್ಟದಾಗಂದರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ ಅಂತ ಅಷ್ಟೇ. ನೋಡಿ, ಈ ಥರ ರೌಂಡ್ ಮಾಡ್ಕೊಂಡು ಸುಮ್ಮನೆ ಜ ಸ್ವಲ್ಪ ಪ್ರೆಸ್ ಮಾಡಿಕೊಂಡ್ರೆ ಸಾಕು, ಚೆನ್ನಾಗಿ ಬರುತ್ತೆ. ನೋಡಿ, ನೋಡೋಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಮತ್ತು ನಾನು ಪುಟ್ ಪುಟ್ಟದಾಗಿ ಮಾಡಿದ್ಮೇಲೆ ಇನ್ನೂ ಚೆನ್ನಾಗಿ ಕಾಣಬೇಕು, ಮಾ ಅಟ್ರಾಕ್ಟಿವ್ ಆಗಿ ಅಂತ ಮೇಲ್ಗಡೆ ಇವಾಗ ಟೂಟಿ ಫ್ರೂಟಿನ ಒಂದೊಂದೇ ಇಟ್ಕೊಂಡು ಬಂದಿದ್ದೀನಿ. ಇಲ್ಲ ನಿಮಗೆ ಡ್ರೈ ಫ್ರೂಟ್ ಬರುತ್ತಲ್ವ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಕೂಡ ಇಟ್ಕೋಬೋದು, ಇದು ಚೆನ್ನಾಗಿ ಕಾಣುತ್ತೆ. ನೋಡಿ, ಇನ್ಸ್ಟೆಂಟ್ ಆಗಿ ಮನೆಯಲ್ಲೇ ಸೂಪರಾಗಿ, ಅದು ಟೈಮ್ ಕಡಿಮೆ ಇರೋ ಸಮಯದಲ್ಲಿ ನಾವು ಇದನ್ನ ಮನೇಲಿ ಮಾಡ್ಕೋಬೋದು. ತುಂಬಾನೇ ಚೆನ್ನಾಗಿ ಬಂದಿದೆ ಸ್ವೀಟು. ಯಾರ್ಯಾರು ಫಸ್ಟ್ ಟೈಮ್ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೂ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ ಕ್ಲಿಕ್ ಮಾಡಿ. Thank you.